ಓಕೆ ಧರ್ಮಸ್ಥಳ ಸಂಘದ ಬಗ್ಗೆ ಮಾಹಿತಿ ಕೇಳಲಿಕ್ಕೆ ಸರ್ ಎರಡು ನಿಮಿಷ ಮಾತಾಡಬಹುದಾ ನಿಮ್ಮ ಸಂಘದ ಹೆಸರೇನು ಸಂಘದ ಮೇಡಮ್ ಯಾರು ಸಂಘಕ್ಕೆ ಬರ್ತಾರಲ್ಲ ವಾರ ವಾರ ಅವರ ಮೇಡಮ್ ಹೆಸರು ಏನು ಮತ್ತೊಬ್ಬರು ಸರ್ ಬರ್ತಾರಲ್ವಾ ಸಾಲದ ಪರಿಶೀಲನೆ ಮಾಡಲಿಕ್ಕೆ ಅವರ ಹೆಸರು ಏನು ಓಕೆ ಅವರ ಹೆಸರು ಶ್ರೀನಿವಾಸ್ ಅಂತ ನೀವು ವಾರ ವಾರ ಉಳಿತಾಯ ಎಲ್ಲ ಕಟ್ತೀರಲ್ವ ಸಂಘದಲ್ಲಿ ನಿಮ್ದು ಎಷ್ಟು ಉಳಿತಾಯ ಆಗಿದೆ ಗೊತ್ತಿದ್ಯಾ ಅದು ಹನ್ನೆರಡು ಸಾವಿರ ಚಿಲ್ಡ್ರ ಇದೆ ಒಟ್ಟು ಎಪ್ಪತ್ತು ಸಾವಿರ ಇದೆ ಓಕೆ ಹನ್ನೆರಡು ಸಾವಿರದ ಅರವತ್ತು ರೂಪಾಯಿ ಉಳಿತಾಯ ಆಗಿದೆ ನಿಮ್ದು ಆ ಉಳಿತಾಯ ಎಲ್ಲಿ ಇರ್ತದೆ ಅಂತ ಗೊತ್ತಿದ್ಯಾ ನಿಮ್ಮಲ್ಲೇ ಇರುತ್ತೆ ಅದು ಎಸ್ ಕೆ ಡಿ ಆರ್ ಪಿ ಟ್ರಸ್ಟ್ ನಲ್ಲೇ ಇರುತ್ತೆ

ನಮಗೆ ಒಂದು ನಿಮ್ ಮಾಹಿತಿ ಬೇಕು ಈಗ ನಿಮ್ದು ಬಿಸಿ ಟ್ರಸ್ಟ್ ಹೌದಾ ಬಿಸಿ ಟ್ರಸ್ಟ್ ಪ್ರಕಾರ ನಮಗೆ ಸಂಘದ ನಿಯಮ ಗೊತ್ತಾ ನಮಗೆ ನಿಮ್ಮ ಸಂಘದ ನಿಯಮ ನಮಗೆ ಗೊತ್ತಿದೆಯಾ ಏನು ಗೊತ್ತಿಲ್ಲ ಮಾತಾಡಿ ನೀವು ಅಲ್ಲ ಫಸ್ಟ್ ನೇರವಾಗಿ ಯಾರು ಕಾನ್ಫರೆನ್ಸ್ ಹಾಕ್ಬೇಡಿ ಫಸ್ಟ್ ಆಫ್ ಆಲ್ ನೇರವಾಗಿ ನೇರವಾಗಿಲ್ಲ ನೀವು ಮಾತಾಡ್ತಾ ಇರೋದು ಫಸ್ಟ್ ನೀವು ನನ್ನ ಕಡೆ ಮಾತಾಡಿ ಫಸ್ಟ್ ನೀವು ಮಾಹಿತಿ ಕೇಳ್ಬೇಕಂತಂದ್ರೆ ಕೇಳಿದ್ರಿ ಮಾಹಿತಿ ಬಗ್ಗೆ ನಾವು ಉತ್ತರ ಕೊಡ್ತಾ ಇದ್ದೀವಿ ಹೌದಾ ಹ್ಞೂ ಹಲೋ ಸರಿ ಒಮ್ಮೆ ഇവിടെ കളകളൈ здорово. അഹ് നന്തോ മാലോ

ನಾವ್ ಕೇಳಿಲ್ಲ ಅವ್ರೆ ಕೇಳಿದ್ರು ಗೊತ್ತಿದ್ಯಾ ಅಂತ ಕೇಳಿದ್ರು ಗೊತ್ತಿಲ್ಲ ಅವ್ರು ಕೇಳಿದ್ರ ನಿಮಗೆ ಗೊತ್ತಿದ್ಯಾ ಅಂತ ಕೇಳಿದ್ರ ಅಂತ ಅವ್ರು ಗೊತ್ತಿಲ್ಲ ಗೊತ್ತಿರಕ್ಕೆ ನಮ್ ಕಡೆ ಪಾಸ್ಬುಕ್ ಇದ್ರೆ ಗೊತ್ತಾಗೋದಲ್ಲ ನಮ್ ಸಾಲದಲ್ಲಿ ಎಷ್ಟು ಬಾಕಿ ಇದೆ ಅಂತಂದು ಅಲ್ಲ ಪಾಸ್ಬುಕ್ ಯಾಕೆ ಸರ್ ನಿಮ್ಮ ಸಂಘದ ಬುಕ್ ಈಗ ಒಂದು ಮಂತ್ಲಿ ಸ್ಟೇಟ್ಮೆಂಟ್ ಅಂತ ಅಂಚಲ್ವಾ ಅಲ್ಲಮ್ಮ ಸ್ವಲ್ಪ ತಿಳ್ಕೊಳ್ಳಿ ಸ್ವಸಹಾಯ ಗುಂಪು ನಮ್ದು ಗ್ರಾಮೀಣ ಅಭಿವೃದ್ಧಿ ಸ್ವಸಹಾಯ ಸಂಘದ ಇದು ಖಾತೆ ಹಾ ಹೇಳಿ ಮುಂದೆ ಹೇಳಿ ಏನು ಹಲೋ ಹೇಳಿ ಈಗ ನಿಮಗೆ ಏನ್ ಮಾಹಿತಿ ಬೇಕಾಗಿದೆ ನನ್ನಿಂದ ನೀವು ಕೇಳಿ ನಾನು ಕೇಳುತ್ತೇನೆ ಅದಕ್ಕೆ ಮುಂದಿನ ಸರಿ ನಿಮ್ ನಿಮ್ಮ ಸಂಘಕ್ಕೆ ಈಗ ಸಾಲ ಕೊಡ್ತಿರುವವರು ಯಾರು ಯಾರು ಕೊಡ್ತಾ ಇಲ್ಲ ಈಗ ನಾವ್ ಎಲ್ಲರೂ ತಗೊಂಡಾಗಿದೆ ಉಳಿತಾಯ ಕೊಡ್ತಾ ಇದ್ದಾರೆ ಅಲ್ಲಲ್ಲ ಸಾಲ ತಗೊಂಡಾಗಿದೆ ಹೌದು ಈಗ ಸಾಲ ನಿಮ್ಮ ಸಂಘಕ್ಕೆ ಈಗ ಸಾಲ ಕೊಡ್ತಾ ಇದಾರಲ್ಲ ಅದ್ ಯಾರು ಅಂತ ಕೇಳ್ತಿರೋದು ಎಸ್ ಕೆ ಡಿಆರ್ ಪಿ ಅವರಿಂದ ಕ್ಷೇತ್ರ ಧರ್ಮಸ್ಥಳದಿಂದ ಬರ್ತಾ ಇದೆ ನಮ್ಗೆ ಅಮೌಂಟ್ ಅಲ್ಲ ಸರ್ ಬ್ಯಾಂಕಿಂದ ಆಯ್ತು ಸರ್ ಅಲ್ಲ ಮೇಡಂ ಈಗ ಐಡಿಬಿಐ ಹಾಕುದಿಲ್ಲ ಮಧ್ಯವರ್ತಿಗಳಾಗಿ ಟೋಕನ್ ಅಮೌಂಟ್ ಹಾಕಿದಾಗ ಟೋಕನ್ ಅಮೌಂಟ್ ಹಾಕಿದ ನಿಮ್ಮಲ್ಲಿ ಏನು ನಿಮ್ದೇ ಕಾಪಿ ಬಂದ್ ಸ್ಟೇಟ್ಮೆಂಟ್ ಕೊಡೋದು ಒಂದು ಸಾವಿರ ರೂಪಾಯಿ ಟೋಕನ್ ಅಮೌಂಟ್ ಹಾಕಿದಾಗ ಈ ಕ್ಷೇತ್ರ ಧರ್ಮಸ್ಥಳ ಅಂತ ಬಂದಿರುತ್ತೆ ಹೌದಾ ಕ್ಷೇತ್ರ ಧರ್ಮಸ್ಥಳ ಅಂದ್ರೆ ಅಲ್ಲಿ ಗೆಸ್ಟ್ ನರ ಒಂದ್ ನಿಮಿಷ ಕೇಳಿಸರ ನಿಮಗೆ ಅಲ್ಲಿ ಕನ್ಫರ್ಮೇಷನ್ ಕೊಡ್ಲಿಕ್ಕೆ ಹೋಗುವಾಗ ಗೊತ್ತಾಗುದಿಲ್ಲ ಅದಕ್ಕೆ ಸ್ಟೇಜ್ ಅಲ್ಲಿ ಟ್ಯಾಕ್ ಬೇಕಂತ ನಾವು ಬ್ಯಾಂಕ್ ಅವರ ಹತ್ರ ಹೇಳಿ ಹಾಕ್ತಿರುವಂತದ್ದು ಅಂತದು ನೀವು ಯಾರಿಂದರ ಹಾಕ್ರಿ ಮೇಡಂ ಅಮೌಂಟ್ ಇರುತ್ತೆ ಈ ನೀವು ಯಾವದು ಯಾವದು ಏನು ಹೇಳೋದಿಲ್ಲ ಸರಿಯಾಗಿ ಅದಕ್ಕೆ ಅದು ಟೋಕನ್ ಅಮೌಂಟ್ ಶಿಕ್ಷಿತ ಧರ್ಮಸ್ಥಳ ಬರ್ಲಿ ಅಂತ ಹೇಳಿ ಬ್ಯಾಂಕ್ ನವರಿಗೆ ಎಲ್ಲ ತಿಳಿಸಿದ್ರು ವೈಕಲ್ ಸರ್ ಅದಕ್ಕೆ ಕಪ್ ಸ್ಟೇಜ್ ಏನೇನೋ ಅಲ್ಲ ಮೇಡಮ್ ನಾ ಓಕೆನಾ ಒಂದು ನಿಮಿಷ ಹೇಳೋದು ಕೇಳಿ ಸರ್ ನಿಮಗೆ ನೀವು ಸಮಸ್ಯೆ ಮಾಡಿದಿರಿ ಅಥವಾ ನಿಮ್ಮ ಸಂಘದಲ್ಲಿ ಸಮಸ್ಯೆ ಆಗಿದೆ ಅಂತ ಕಾಲ್ ಮಾಡ್ತಿರೋದಲ್ಲ ಎಷ್ಟು ಒಂದು ನಿಮ್ಮ ಈಗ ನೀವು ಇಷ್ಟು ವರ್ಷ ಆಯ್ತು ಸಂಘ ಸೇರಿ ನಿಮ್ಮ ಸಂಘದ ಬಗ್ಗೆ ಅಥವಾ ನಿಮ್ಮ ಲೋನಿನ ಬಗ್ಗೆ ಇದರ ಬಗ್ಗೆ ಎಷ್ಟು ಮಾಹಿತಿ ಇದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಒಂದು ಕಾಲ್ ಮಾಡಿದ್ರೆ ಏನು ವಿಷಯ ಮಾಡಿಲ್ಲ ನಾವೇನ್ ಸಂಘ ಕಟ್ತಾ ಬಿಡ್ತಾ ಇಲ್ಲ ಏನೆಲ್ಲಾನ ಕಟ್ತಾ ಇದೀವಿ ಸಾಲ ತಗೊಂಡಿದೀವಿ ಸಾಲ ಕಟ್ತಾ ಇದೀವಿ ಇದ್ದೀವಿ ಅದಕ್ಕೆ ಕಾಲ್ ಕಟ್ಟಿಲ್ಲ ಕಟ್ಟಿಲ್ಲ ಅಥವಾ ಏನಾದ್ರು ಮಾಡಿದಿರಿ ಅಂತ ಕಾಲ್ ಮಾಡ್ತಿರೋದಲ್ಲ ಜಸ್ಟ್ ಇನ್ಫಾರ್ಮೇಷನ್ ಇದೆ ನಮಗ್ ಕೊಟ್ಟಿರೋದು ಶ್ರೀ ಧರ್ಮಸ್ಥಳ ಅದಕ್ಕೆ ನಮಗೆ ಉಳಿತಾಯ ಪಾಸ್ಬುಕ್ ಬೇಕು ಎಪ್ಪತ್ತೆರಡು ಸಾವಿರ ರೂಪಾಯಿ ಇದೆ ನಮ್ದು ಒಟ್ಟು ಆರು ಜನದ್ದು ಸೇರಿ ಎಪ್ಪತ್ತೆರಡು ಸಾವಿರ ರೂಪಾಯಿ ಇದೆ ನಮಗೆ ಉಳಿತಾಯ್ಕಡೆ ಬೇಕು ಉಳಿತಾಯ ಕೊಟ್ಟು ನಾವು ಸ್ವಸಹಾಯ ಸಂಘದಲ್ಲಿ ನಾವು ನಾವೇ ಬಟ್ಟಿ ಕೊಡ್ಕೋಬಹುದು ಪ್ರತಿ ವಾರ ಒಂದು ಸ್ಟೇಟ್ಮೆಂಟ್ ಅಂಟಿಸ್ತಾರೆ ಸರ್ ನಿಮ್ಮ ಬುಕ್ಕಿಗೆ ಅಯ್ಯೋ ಸ್ಟೇಟ್ಮೆಂಟ್ ಬೇಡ ಮೇಡಮ್ ನಮಗೆ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಬೇಕು ಬ್ಯಾಂಕ್ ನಲ್ಲಿ ಕೊಟ್ಟರೆ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಬೇಕು ಅದೇ ನಿಮಗೆ ಉಳಿತಾಯದ ನ್ಯೂಸ್ ಸರ್ ಪ್ರತಿ ಪ್ರತಿ ತಿಂಗಳು ತಿಂಗಳು ಹಾಕಲ್ವಾ ನಿಮ್ಮ ಇಷ್ಟು ಸಾಲ ಬಾಕಿ ಇದೆ ಇಷ್ಟು ಕಟ್ಟಿದ್ದೀರಿ ಇಷ್ಟು ಉಳಿತಾಯ ಆಗಿದೆ ಅಂತ ಎಲ್ಲ ಡೀಟೇಲ್ಸ್ ಇಲ್ವಾ ಸರ್ ನಿಮ್ಮ ಎಸ್ ಕೆ ಡಿ ಆರ್ ಪಿ ಟ್ರಸ್ಟ್ ಇದೆ ಮತ್ತೆ ಯಾವ ತರದ ಪಾಸ್ ಬುಕ್ ಬೇಕು ಸರ್ ನಿಮಗೆ ಅಷ್ಟು ಡೀಟೇಲ್ಸ್ ಕೊಡ್ತಾ ಇದ್ದಾರಲ್ಲ ಪ್ರತಿ ತಿಂಗಳು ತಿಂಗಳು ಹಾ ಓಕೆ ಮೇಡಂ ಈಗ ಒಂದು ಒಂದು ನನ್ ಒಂದು ಮಾಹಿತಿ ಬೇಕು ನಿಮ್ಮಿಂದ ಮೈಸೂರು ಪಾಲಿಸಿ ಮಾಡ್ತೀರಾ ಹೌದಾ ನಮ್ ಕಡೆಯಿಂದ ಮೈಕ್ರೋ ಬಜೆಟ್ ಪಾಲಿಸಿ ಮಾಡ್ತಿದಾರ ನಮ್ ಕಡೆಯಿಂದ ಮೈಕ್ರೋ ಬಜೆಟ್ ಪಾಲಿಸಿ ಮಾಡಿದ್ಮೇಲೆ ನಮ್ಗೆ ಪ್ರತಿ ತಿಂಗಳು ನೀವೇ ಕಟ್ತೀರಾ ಲೋನ್ ಬೇಕಾದ್ರೆ ಅವಲ್ಲ ಪ್ರತಿ ವರ್ಷಕ್ಕೊಮ್ಮೆ ರಿನುವಲ್ ಮಾಡ್ತೀರಾ ಓಕೆನಾ ಪ್ರತಿ ವರ್ಷ ರಿನುವಲ್ ಮಾಡಿದ್ಮೇಲೆ ನೀವೇ ಅದಷ್ಟು ಅಮೌಂಟ್ ನಮಗ್ ಕೊಡಲ್ಲ ನೀವು ಎಲ್ ಐ ಸಿ ಆಫೀಸ್ ಮಾಡಬೇಕು ಅಲ್ಲ ಮೇಡಮ್ ಕೊಟ್ಟು ನಿಮ್ಮ ಕೈಯಿಂದ ಒಪ್ಪಿಗೆ ತಗೊಂಡಿ ಮಾಡುವಂತ ನಾನು ಹೇಳದ್ ಒಂದು ಒಂದು ಮಾತು ಅರ್ಥ ಮಾಡ್ಕೊಳ್ಳಿ ಪಂಚಾರ ಅದು ಪ್ರತಿ ವರ್ಷ ಎಲ್ ಐ ಸಿ ಲೋನ್ ಮಾಡ್ತೀರಾ ನೀವು ಹೌದಾ ಲೋನ್ ಮಾಡಿಕೊಡ್ತೀರಾ ಅದು ನಮ್ಮ ಕಡೆ ರೊಮ್ಮೆ ಕೊಡಲ್ಲ ನೀವು ನೀವು ನೇರವಾಗಿ ಎಲ್ಲಿ ಕಟ್ತೀರಾ ಎಲ್ ಐ ಸಿ ಆಫೀಸಿಗೆ ಕಟ್ತೀರೋ ಎಲ್ಲಿ ಕಟ್ತೀರೋ ನನಗೆ ಗೊತ್ತಿಲ್ಲ ಅದು ನನಗೆ ಕಟ್ಟಿದ ಬಗ್ಗೆ ಬಾಂಡ್ ನಾನು ಮಾಡ್ತಿದ್ದೇನೆ ಐದು ಬಾಂಡ್ ನನ್ ಕಡೆ ಇದೆ ಅವ್ರು ರನ್ನಿಂಗ್ ಇಲ್ಲ ಎಲ್ಲಿ ಹೋದಲ್ಲ ಬರುತ್ತಾ ಬಾಂಡ್ ಹಿಡ್ಕೊಂಡ್ರೆ ಬರುತ್ತಾ ಪ್ರೀಮಿಯಂ ಕಟ್ಟಿದ್ರೆ ಮಾತ್ರ ರನ್ ಇರುತ್ತೆ ಗೊತ್ತಾ ಅಲ್ಲ ನಿಮಗೆ ನಿಮ್ಮ ಊರಲ್ಲೇ ಒಂದು ಎಲ್ಲ ಐಸ್ ಆಫೀಸ್ ಇದೆ ಅಲ್ಲ ಸರ್ ಅಲ್ಲೇ ಹೋಗಿ ಕೇಳಬಹುದಲ್ಲ ಈ ಎಲ್ಲ ಪಾಲಿಸಿ ನಮಗೆ ಈ ವರ್ಷ ಜಮೆ ಆಗಿದೆ ಅಂತ ಕೇಳಬಹುದಲ್ಲ ಸರ್ ನಿಮಗೆ ಕೇಳಿದ್ರು ಬರಲ್ಲ ಈಗ ನಾನು ಅಕಸ್ಮಾತ್ ನಾ ಸಂಘದ ಅಮೌಂಟ್ ಎಲ್ಲ ಕಟ್ತೇನೆ ಈಗ ನನಗೆ ಸಂಘ ನನ್ಗೆ ಎಲ್ಐಸಿ ಐತೆ ಮೈಕ್ರೋ ಬಜೆಟ್ ಬೇಡ ಅಂತಂದ್ರೆ ನನ್ಗೆ ಎಷ್ಟು ಅಮೌಂಟ್ ಐದು ಕಂತು ಕಟ್ಟಿದೆ ನೀವು ಆಲ್ರೆಡಿ ಎಷ್ಟು ಅಮೌಂಟ್ ಬರುತ್ತೆ ವಾಪಸ್ ಈಗ ಐದು ಕಂತು ಆಲ್ರೆಡಿ ಎಲ್ ಐ ಸಿ ಪ್ರೀಮಿಯಂ ಕಟ್ಟಿದೇವೆ ಈಗ ನನಗೆ ಹತ್ತು ಸಾವಿರ ರೂಪಾಯಿ ನನಗೆ ಅಮೌಂಟ್ ಎಷ್ಟು ವಾಪಸ್ ಬರುತ್ತೆ ಈಗ

ಎಲ್ಲಿ ಗೊತ್ತಾಗ್ತಾ ಇಲ್ಲ ಅಕಸ್ಮಾತ್ ನಾವು ಸಂಘ ಬಿಟ್ಟು ಪಾಲಿಸಿ ನಾವ್ ಕಟ್ತೇವೆ ಅಂದ್ರೆ ನೀವು ಕಟ್ಟಾ ಕೊಡಲ್ಲ ಯಾ ಎಲ್ಲಿ ಕಟ್ಟಬೇಕು ಕಟ್ಬೇಕು ಕಟ್ಟಬೇಕು ನಾವು ಈಗ ಎಲ್ ಐ ಸಿ ಪ್ರೀಮಿಯಂ ಐತಿ ಈ ವರ್ಷ ಈ ಈ ತಿಂಗಳಿಂದ ನೆಕ್ಸ್ಟ್ ಈ ವರ್ಷದಿಂದ ನಾವು ಎಲ್ ಪ್ರೀಮಿಯಂ ಅಲ್ಲಿ ಕಟ್ಟಲ್ಲ ಅಂತ ಕಡೆ ನಾವೇ ಕಟ್ತೇವೆ ನಮಗೆ ಯಾವ ಬ್ರಾಂಚ್ ಕಟ್ಟಬೇಕು ಹೇಳಿ ಲೋನ್ ಮಾಡಿ ನಮ್ಮ ಕೈ ಕ್ಯಾಶ್ ಕೊಡಿ ಒನ್ ಐ ಸಿ ಬಾಂಡ್ ಮಾಡುವಂತದ್ದು ನಮ್ಮ ಮುಖಾಂತರ ಅಂದ್ರೆ ನಾವು ಕೆಲಸ ಮಾಡ್ಕೊಂಡಿರ್ತೇವೆ

ನಾನೀಗ ನಾನು ನಿಮಗೆ ಮಾಹಿತಿ ಹೇಳ್ತಾ ಇದ್ದೀನಿ ಏನು ಏನು ಕೇಳ್ತಾ ಇದೀನಿ ನನಗೆ ನೆಕ್ಸ್ಟ್ ಮಂತ್ ನನಗೆ ಪ್ರೀಮಿಯಂ ಬರ್ತಾ ಅದನ್ನ ಲೋನ್ ಮಾಡಿ ಕೊಡಿ ನಿಮಗೆ ನನ್ನ ಅಕೌಂಟ್ಗೆ ಕ್ಯಾಶ್ ಕೊಡಿ ನಾನು ಪ್ರೀಮಿಯಂ ಕಟ್ತೇನೆ ಅದನ್ನು ಈಗ ನೆಕ್ಸ್ಟ್ ಪ್ರೀಮಿಯಂ ಇದೆ ನಮ್ಮದು ನೆಕ್ಸ್ಟ್ ಕ್ಲೋಸ್ ಸರಿ ನಾನು ಕಟ್ತೇನೆ ಅದನ್ನ ಲೋನ್ ಮಾಡಿ ನನ್ನ ಗೆ ಹಾಕಿ ಓಕೆ ಹಾಕ್ತಿರಲ್ಲ ಈಗ ಲೋನ್ ಕುಣಿಸ್ತಿರಲ್ಲ ನೀವು ಯಾವ್ದ ನಿಮ್ಮ ಅಕೌಂಟ್ಗೆ ಹಾಕ್ಬೇಕಂತ ಹೇಳ್ತಿರೋದು ನೀವು ಎಲ್ ಐ ಸಿ ಅಮೌಂಟ್ ಲೋನ್ ಅಮೌಂಟ್ ನಮ್ಮ ಅಕೌಂಟ್ ಹಾಕಿ ಆ ಅಮೌಂಟ್ ಹೋಗಿ ನಾವು ಕೊಡ್ತೇವೆ ಎಲ್ ಐಸಿನ ಸರಿ ಎಲ್ ಐ ಸಿ ಅಮೌಂಟ್ ನಿಮಗೆ ಹಾಕ್ಲಿಕ್ಕೆ ಆಗುದಿಲ್ಲ ಸರ್ ನಾವ್ ಎಲ್ ಐ ಸಿ ನಾವು ಮಾಡ್ಕೊಂಡಿರುವಂತದಲ್ವಾ ಮಾಡ್ಕೊಂಡಿರೋ ಯಾರು ಸರ್ ಫಾರ್ಮ್ ಒಂದ್ ನಿಮಿಷ ಕೇಳಿ ಸರ್ ಒಪ್ಪಂದ ಮಾಡ್ಕೊಂಡಿರೋರು ಯಾರು ಎಲ್ ಐ ಸಿ ಮತ್ತೆ ಸೀರೆ ಸೀರೆ ಹಾಡುತ್ತಿ ಅಲ್ವಾ ನೀವರ ನೀವ್ ಒಂದ್ ನಿಮಿಷ ಕೇಳಿ ಸರ್ ನೀವು ನಾವ್ ಹೇಳಿದ ಮಾಹಿತಿಯನ್ನು ಕೇಳುದಿಲ್ಲ ನಾವು ನೀವ್ ಹೇಳಿದ ನಾವ್ ಯಾಕೆ ಕೇಳ್ಬೇಕು ಸರ್ ಹಾಗಿದ್ರೆ ನಾವು ಹೇಳಿದ್ ಮಾಹಿತಿ ನೀವು ಒಂದು ಕೇಳುದಿಲ್ಲ ಯಾಕೆ ಒಪ್ಕೊಳ್ತಿಲ್ಲ ಯಾಕೆ ಮಾಹಿತಿ ಪ್ರಕಾರ ಒಪ್ಪಂದ ಇರುವುದು ಯಾರ ಜೊತೆಗೆ ಅಂತ ಜೊತೆ ಮತ್ತೆ ಒಪ್ಪಂದ ಮಾಡಿರಾ ಅಮೌಂಟ್ ಹೇಗೆ ಕೊಡ್ಲಿಕ್ಕೆ ಲೋನ್ ಮಾಡಿದ್ದು ನಮ್ಮ ಅಕೌಂಟ್ ಬಿಳ್ಬೇಕು ಹತ್ತು ಸಾವಿರದ ಎರಡ್ನೂರ ಎಂಬತ್ತಾರು ನಿಮಗೆ ಮೈಕ್ರೋ ಬಜೆಟ್ ಇಷ್ಟೇ ಇಲ್ಲ ಅಂದ್ರೆ ಇಷ್ಟೇ ಇಲ್ಲ ಅಂತ ಹೇಳ್ಬೋದಲ್ಲ ಸರ್ ಯಾಕೆ ದೊಡ್ಡ ನಾನ್ ನಂಬಿಕೆ ಇಟ್ಕೊಂಡಿದ್ವಿ ನಿಮಗೆ ಸಾಲ ಬೇಕು ಅನ್ನೋ ಉದ್ದೇಶಕ್ಕೆ ನೀವು ಮೈಕ್ರೋ ಬಜೆಟ್ ಮಾಡಿಸಿರ್ತೀರಾ ಮತ್ತೆ ಏನೋ ಒಂದು ಸಾಲ ಮಾಡಲಿದ್ದರೂ ಇದ್ದಾರೆ ಸಾಲ ಇಲ್ದರೂ ಇದ್ದಾರೆ ನಮ್ಮಲ್ಲಿ ಮೈಕ್ರೋ ಬಜೆಟ್ ಮಾಡ್ತಿರೋದು ನಮ್ಮ ಉದ್ದೇಶಕ್ಕೆ ನಾಳೆ ನಾಳೆ ನಮ್ಮ ಫ್ಯೂಚರ್ ಇದಾಗಲಿ ಅಂತ ನಾವು ಮಾಡ್ತಿರೋದು ಕಷ್ಟನ ಸುಖನ ಏನೋ ಒಂದು ಈ ಒಂದು ವಾರಕ್ಕೊಮ್ಮೆ ಕಟ್ಟಿ ನಾವು ಏನೋ ಒಂದು ಮೈಕ್ರೋ ಬಜೆಟ್ ಅಲ್ಲಿ ನೀವ್ ಕಟ್ಟಿ ಬೇಡ ನಂಗಲ್ಲ ನನಗೆ ಸ್ಲಿಪ್ ಬೇಕು ಅಷ್ಟೇ ನೀವು ನೀವೇ ಕಟ್ಟಿ ನನಗೆ ಸ್ಲಿಪ್ ಬೇಕು ರೆಸಿಪ್ಟ್ ಕೊಡ್ಬೇಕು ರಿಸಿಪ್ಟ್ ಕೊಡಿದ ಬಗ್ಗೆ ಅಥವಾ ಆಫೀಸಿಂದ ನೀವು ಒಂದು ಒಂದು ಕರೆಂಟ್ ಬಿಲ್ ಕೊಟ್ಟಿದ್ರೆ ಕೊಡ್ತಾರೆ ಆ ರೀತಿ ಎಲ್ಐಸಿ ಪ್ರೀಮಿಯಂ ಕಟ್ಟಿದ್ದು ನನಗೆ ಒಂದು ಸ್ಲಿಪ್ ಬೇಕು ಎಲ್ಐಸಿ ಐ ಆಫೀಸಿಂದು ನೀವು ಸೀಲ್ ಹಾಕಿ ನೀವು ಇಲ್ಲಿ ಬುಕ್ ಅಲ್ಲೇ ಬರದ್ರಲ್ಲ ಸರ್ ಅಲ್ಲಿ ಮೈಕ್ರೋ ಬಜೆಟ್ ಪಾಲಿಸಿ ಅಮೌಂಟ್ ಆಗಿದ್ದಕ್ಕೆ ನಿಮಗೆ ಲೋನ್ ಕ್ರಿಯೇಟ್ ಆಗ್ತದೆ ಲೋನ್ ಕಟ್ತೀರಲ್ವ ನಿಮಗೆ ಅದು ಪ್ರೂಫ್ ಇದೆ ಅಲ್ವಾ ಅದೇ ಪದೇ ನೀವು ನಾನು ಹೇಳೋದು ನಿಮಗೆ ಅರ್ಥ ಆಗ್ತಾ ಇದೆ ಆದ್ರೆ ನಿಮ್ಮ